ನಿನ್ನೆ ಮೊನ್ನೆ ಯಾವುದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಮಕ್ಕಳು ಪರೀಕ್ಷೆಗೆ ಹೋದಾಗ ಅವರನ್ನು ಅವಮಾನಿಸುವಂತಹ ಘಟನೆ ನಡೆದಿದೆ ಅನ್ನೋದು ತಿಳಿದು ತುಂಬ ಛೇದ ಆಗಿದೆ ಈ ಯಜ್ಞೋಪುದ್ಧ ತೆಗೆಸಿ ಕೂಡ ಕಳುಹಿಸಿದ್ದಾರೆ ಪರೀಕ್ಷಾ ಕೇಂದ್ರಕ್ಕೆ ಇದು ಆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸೇರಿದ ಅಂಶ ಅಂತ ಯಾವುದಾದ್ರು ಹೌ ಅಂತ ಆದದ್ದಾದರೆ ಎಲ್ಲ ಕಡೆಯೂ ಅದು ಇರಬೇಕಿತ್ತು ಇಲ್ಲ ಯಾವುದೋ ಒಂದೆರಡು ಕೇಂದ್ರಗಳಲ್ಲಿ ಹೀಗೆ ಮಾಡಿದ್ದಾರೆ ಅಂದರೆ ಏನಾಯಿತು ಇದು ಉದ್ದೇಶಪೂರ್ವಕವಾಗಿ ವ್ಯವಸ್ಥೆಗಿಂತ ಹೊರಗೆ ಈ ಸಮಾಜವನ್ನು ಅವಮಾನಿಸಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದ್ದಾಗಿದೆ ಇಂತಹ ಕೃತ್ಯದಿಂದ ಆಗಿ ಇಂತಹ ಕೃತ್ಯದಿಂದ ಸಮಾಜದಲ್ಲಿ ಶೋಧ ಉಂಟಾಗಿದೆ ಇಂತಹ ಆ ಕಾರ್ಯ ಅದು ಯಾರಿಂದಲೂ ಆಗತಕ್ಕದ್ದಲ್ಲ ಇವತ್ತು ಅದನ್ನು ನಾವು ಖಂಡಿಸ್ತಾ ಇದ್ದೇವೆ ಇನ್ನು ಮುಂದೆ ಇಂತಹ ಕಾರ್ಯ ಎಲ್ಲಿಯೂ ಆಗದಂತೆ ನಮ್ಮ ಸರ್ಕಾರಗಳು ಅಂತಹ ಅಧಿಕಾರಿಗಳಿಗೆ ಇರತಕ್ಕಂತಹ ಎಚ್ಚರಿಕೆಯನ್ನು ಕೊಟ್ಟು ಮಾಡಿದ ಕೃತ್ಯಕ್ಕೆ ಅಪರಾಧಕ್ಕೆ ಶಿಕ್ಷೆಯನ್ನು ಕೊಟ್ಟದ್ದಾದರೆ ಮುಂದೆ ಎಲ್ಲಿಯೂ ಕೂಡ ಇಂತಹ ಘಟನೆಗಳು ನಡೆಯುವುದಿಲ್ಲ ಹಾಗಾಗಿ ಈ ನಡೆದ ಘಟನೆಯನ್ನು ನಾವು ಕಠೋರವಾಗಿ ಖಂಡಿಸ್ತೇವೆ ಸರ್ಕಾರ ಇದರ ವಿರುದ್ಧ ತತ್ಕ್ಷಣದಲ್ಲಿ ತೀವ್ರವಾಗಿರತಕ್ಕಂತಹ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿಕೊಂಡು ನಾವು ಸರ್ಕಾರವನ್ನು ಕೂಡ ಒತ್ತಾಯಿಸ್ತಾ ಇದ್ದೇವೆ